ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಏನು ರಾಜ್ಯ ಸರ್ಕಾರದಿಂದ ಏನೇನು ನಡೀತಾ ಇದೆ ಅಂತ ನಮಗಿಂತ ಜಾಸ್ತಿ ನಿಮಗೆ ಗೊತ್ತು. ಪ್ರತಿ ದಿವಸ ಅದನ್ನು ಸುದ್ದಿ ಮಾಡೋರು ನೀವೇ, ಪ್ರಚಾರ ಮಾಡೋರು ನೀವೇ, ಜನಗಳಿಗೆ ಮನದಟ್ಟು ಮಾಡೋರು ನೀವೇ. ಯಾಕಂದರೆ ಈ ಸರ್ಕಾರ ಬ ಬರಬೇಕಾದ್ರೆ ಐದು ಗೋ ಇದನ್ನು ಘೋಷಣೆ ಮಾಡಿದ್ರು. ಅದರಲ್ಲಿ ಪ್ರಮುಖವಾದದ್ದು ಅನ್ನಭಾಗ್ಯ ಯೋಜನೆ. ಆ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂತ ಅಂದರೆ, ಎರಡು ಸಾವಿರದ ಹದಿಮೂರರಲ್ಲಿ ಇದೇ ಸಿದ್ದರಾಮಯ್ಯನವರು ಕೊಟ್ಟಂಥ ಕೊಡುಗೆ, ಕಾರ್ಡ್ದಾರ ಕೊಟ್ಟಂಥ ಇದನ್ನ ಸವಲತ್ತನ್ನ ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನೂರ ಮೂವತ್ತಾರು ಜನನ ಗೆಲ್ಲಿಸಿದ್ರು. ಯಾಕೆಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಆರು ಕೆ ಜಿ ಕೊಡ್ತಾ ಇತ್ತು. ಅದಾದ ನಂತರ ಇವ್ರು ಹತ್ತು ಕೆ ಜಿ ಕೊಡ್ತೀವಿ ಅಂತ ಭಾಷಣ ಮಾಡಿದ್ರು, ಆಶ್ವಾಸನೆ ಕೊಟ್ಟರು. ಎಲ್ಲ ಆದ್ಮೇಲೆ ನಮ್ಮವರು ಸೇರ್ತಾ ಕಮಿಷನ್ ಜಾಸ್ತಿ ಆಗಲಿ ಅನ್ನೋ ಒಂದು ಇದಕ್ಕೋಸ್ಕರ ನಮ್ಮ ಮಾಲೀಕರು ಸುಧಾ ಪಕ್ಷಾತೀತವಾಗಿ ಕಾಂಗ್ರೆಸ್ಗೆ ಓಟ್ ಹಾಕಿ ಗೆಲ್ಲಿಸಿದ್ವಿ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ ಸರ್ಕಾರ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಅವ್ರು ಕೊಟ್ಟಿರೋಂಥ ಆಶ್ವಾಸನೆಗಳೆಲ್ಲ ಸುಳ್ಳಾಗ್ತಾ ಇದೆ. ಇವತ್ತಾಗಲೇ ಆರು ಆರು ತಿಂಗಳಾಗಿದೆ ನಮ್ಮ ಕಮಿಷನ್ ಬಿಡುಗಡೆ ಆಗಿ ಬಂದಿಲ್ಲ. ಆರು ವರ್ಷ ಆಗಿದೆ ಇ ಕೆ ವೈ ಸಿ ಕೆಲಸ ಮಾಡಿಕೊಟ್ಟು ಇಡೀ ರಾಜ್ಯದ ಎಲ್ಲ ಕಾರ್ಡ್ದಾರರು ಜೋಡಣೆ ಮಾಡಿಕೊಟ್ರು, ಆಧಾರ್ ಜೋಡಣೆ ಮಾಡಿಕೊಡ್ಲಿಕ್ಕೆ, ಬ್ಯಾಂಕ್ ಖಾತೆ ಜಮಾ ಮಾಡಿಕೊಡ್ಲಿಕ್ಕೆ ನಾವು ದಾಖಲಾತಿಗಳನ್ನ ಕೊಟ್ಟಿದ್ದೀವಿ. ಆರು ವರ್ಷ ಆಗಿದೆ, ಇನ್ನೂ ಸಹ ಇದೇ ಹಿಂದಿನ ಸರ್ಕಾರ ಸಿದ್ದರಾಮಯ್ಯನವ್ರ ಕಾಲದಲ್ಲೇ ಮಾಡಿಸಿದ್ದನ್ನ. ಇಲ್ಲಿವರೆಗೂ ಸಹ ಅದು ಹದಿನೆಂಟು ಕೋಟಿ ರೂಪಾಯಿ ನಮಗೆ ದುಡ್ಡು ಬರಬೇಕಾಗಿದೆ, ಅದು ಬಂದಿಲ್ಲ. ನಾವು ನವೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಿದ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ. ಅವತ್ತ ರಾಜ್ಯ ಸರ್ಕಾರನೇ ಅಂದ್ರೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಮಾನ್ಯ ಮಂತ್ರಿಯವರು, ಪ್ರಧಾನ ಕಾರ್ಯದರ್ಶಿಯವರು, ಚೀಫ್ ಸೆಕ್ರೆಟರಿ ಅವರು, ಮತ್ತೆ ಆಯುಕ್ತರು, ಎಂ ಡಿ ಅವರು ಇವರೆಲ್ಲ ಬಂದರು. ಅವತ್ತ ನಮ್ಮ ಬೇಡಿಕೆಗಳನ್ನ ಕೊಟ್ಟಿವಿ. ನೀವು ಕರೆಕ್ಟಾಗಿ ತೂಕ ಕೊಡಿ ಅಂತ ಹೇಳ್ತೀರಿ, ನಮ್ಮ ಹತ್ರ ಜನ ಒದ್ದು ವಸೂಲು ಮಾಡ್ತಾರಲ್ಲಿ, ಐದು ಕೆ ಜಿ ಕೊಡೋ, ಐದು ಕೆ ಜಿ ಕರೆಕ್ಟಾಗಿ ಕೊಡಿ ಅಂತ. ಆದರೆ ಸಗಟು ಮಳಿಗೆಗಳಿಂದ ನಮಗೆ ಒಂದು ಕ್ವಿಂಟಾಲ್ಗೆ ಮೂರು ನಾಲ್ಕು ಕೆ ಜಿ ಕಡಿಮೆ ಬರ್ತಾ ಇದೆ. ಯಾರೋ ಕಾಂಟ್ರಾಕ್ಟರ್ ಮೂಲಕ ಎತ್ತುವಳಿ ಮಾಡಬೇಕಾದಂಥ ಇದನ್ನ ಬೇರೆ ಯಾವ ಲಾರಿಗಳು ಬಂದು ಎತ್ತುವಳಿ ಮಾಡ್ತಾ ಇದ್ದಾರೆ. ಅದಕ್ಕೆ ಜಿ ಪಿ ಎಸ್ ಅಳವಡಿಸ್ಬೇಕು. ಕಾಂಟ್ರಾಕ್ಟರ್ ಯಾರಿಗಾಗಿದೆ ಅದೇ ಲಾರಿಗಳಲ್ಲಿ ಎತ್ತುವಳಿ ಮಾಡಬೇಕು. ಮತ್ತೆ ಬೇರೆ ಲಾರಿಗಳು ಯಾವ ಟ್ರ್ಯಾಕ್ಟರ್ ಹೋಯ್ತವೋ ಆಟೋ ಹೋಯ್ತವೋ ಅವೇನು ಹೋಗದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೋಸ್ಕರ ಸಿ ಸಿ ಕ್ಯಾಮ್ರಾ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಸರ್ಕಾರನ ಒತ್ತಾಯ ಮಾಡ್ದೆವು. ಅದಾದ ಒಂಬತ್ತನೇ ತಾರೀಕು ಆದಮೇಲೆ ಮಾನ್ಯ ಮುಖ್ಯಮಂತ್ರಿಯವರು ಕರೆದು ನನ್ನ ಜೊತೆ ಇಪ್ಪತ್ತೊಂದನೇ ತಾರೀಕು ಮಾತಾಡಿ ಆ ತಿಂಗಳಲ್ಲೇ ನವೆಂಬರ್ ತಿಂಗಳಲ್ಲೇ ಸುಮಾರು ಇಪ್ಪತ್ತ್ಮೂರು ಕೋಟಿ ರೂಪಾಯಿನ C C camera electronic scale ಹಾಕ್ಲಿಕ್ಕೆ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಮಾಡಿದ್ದಾರೆ. ಆದರೂ ಸಹ ಈಗಾಗಲೇ ಏಳು ಏಳು ತಿಂಗಳಾಗಿದೆ, ಇನ್ನೂವರೆಗೂ ಸಿ ಸಿ ಕ್ಯಾಮ್ರಾ ಹಾಕಿಲ್ಲ, ಎಲೆಕ್ಟ್ರಾನಿಕ್ ಸ್ಕೇಲ್ ಹಾಕಿಲ್ಲ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಗಟು ಮಳಿಗೆ ಎಷ್ಟಿವೆ? ಮುನ್ನೂರು ಚಿಲ್ಲರೆ ಸಗಟು ಮಳಿಗೆ ಇವೆ. ಅದರಲ್ಲಿ ಮೂವತ್ತರಿಂದ ನಲವತ್ತು R A P C T A P C M S ಬಿಟ್ಟರೆ ಪೂರ್ತಿ ಎಲ್ಲ ಸರ್ಕಾರದವೆ ಅವೆಲ್ಲ.
ಅವನ್ನ ಅದರಿಂದ ಲಾಭ ಇದೆ, ಹಂಗಾಗಿ ಅವರು ಆ ಯೋಜನೆನ ಜಾರಿ ಮಾಡ್ತಾ ಇಲ್ಲ. ಸರ್ವರ್ ಸಮಸ್ಯೆ ನಿಮಗೆ ಗೊತ್ತಿದೆ. ಸುಮಾರು ಐದು ವರ್ಷದ ಬೇಡಿಕೆ, ಸುಮಾರು ಹದಿನಾರು ಹದಿನೇಳು ಇಲಾಖೆಗೆ ರೆವಿನ್ಯೂ ಆಗ್ಬೋದು, ಅಬಕಾರಿ ಆಗ್ಬೋದು, ಹೆಲ್ತ್ ಆಗ್ಬೋದು, ಫುಡ್ ಆಗ್ಬೋದು, ಎಲ್ಲ ಇಲಾಖೆಗೂ ಎನ್ ಐ ಸಿಯಿಂದ ಕೊಡ್ತಾ ಇದ್ರು. ಅದು ಸರ್ವರ್ ಸಮಸ್ಯೆ ಜಾಸ್ತಿ ಆಗ್ತಾ ಇತ್ತು. ನಾವು ಕರ್ನಾಟಕದೇ ಸಪ್ರೇಟ್ ಫುಡ್ದೇ ಬೇರೆ ಸರ್ವರ್ನ ಮಾಡಿಕೊಡ್ಬೇಕು ಅಂತ ಅಂದಾಗ ಕೇಂದ್ರ ಸರ್ಕಾರಕ್ಕೂ ಸಹ ಹಿಂದೆ ನಾವು ಗೋಯಲ್ ಸಾಹೇಬರು ಮಿನಿಸ್ಟರ್ ಆಗಿದ್ದಾಗ ಶೋಭಾ ಮೇಡಮ್ನವ್ರ ಮುಖಾಂತರ ಅವ್ರಿಗೆ ಅರ್ಜಿ ಕೊಟ್ಟಾದ್ಮೇಲೆ ದುಡ್ಡು ಬಿಡುಗಡೆ ಆಗಿದೆ. ಈಗ ಕೆಲಸ ಸ್ಟಾರ್ಟ್ ಆಗಿದೆ. ಎನ್ ಎಸ್ ಸಿ ಹೋಗಿ ಈಗ ಕೆ ಐ ಸಿ ಆಗ್ತದೆ. ಬರೀ ಕರ್ನಾಟಕದವರೇ ಬರೀ ಆಹಾರ ಇಲಾಖೆಗೆ ಸೀಮಿತವಾಗಿ ಮಾಡ್ತಾ ಇದ್ದಾರೆ. ಅದು ಮುಂದಿನ ತಿಂಗಳು ಹದಿನೈದು, ಈ ತಿಂಗಳು ಹದಿನೈದರವರೆಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಮುಂದುವರೆದ್ರೆ ನಮ್ಮ ರಾಜಕಾರಣಿಗಳು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವ್ರು ಯಾರು ಇದಕ್ಕೆ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ಚುನಾವಣೆ ಟೈಮ್ನಲ್ಲಿ ನಮ್ಮ ಉಪಯೋಗಿಸ್ಕೊತಾರೆ, ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ಅದು ಒಂದು. ನಮಗೆ ಬರಬೇಕಾದಂಥ ಇ ಕೆ ವೈ ಸಿ ಹಣ ಇಮ್ಮಿಡಿಯೇಟಾಗಿ ಬಿಡುಗಡೆ ಮಾಡಬೇಕು. ಮತ್ತೆ ಐದು ತಿಂಗಳು ಕಮಿಷನ್ ಬರಬೇಕಾಗಿದ್ದು ಈಗ ಕಾರಣ ಹೇಳ್ತಾ ಇದ್ದಾರೆ S C P T S P ಅಂತ ಅಂದ್ಬಿಟ್ಟು. ಇಲ್ಲಿವರೆಗೆ ನಲವತ್ ನಲವತ್ತೈದು ವರ್ಷದಿಂದ ಅಂಗಡಿಗಳು ನಡೆಸ್ಕೊಂಡ್ ಬಂದಿದ್ದೀವಿ. ಯಾವುದೇ ಎಸ್ ಸಿ ಪಿ ಆಗಲಿ ಟಿ ಎಸ್ ಪಿ ಆಗಲಿ ಬಂದಿರಲಿಲ್ಲ. ಈಗ ಈಗ ಸುಮಾರು ಮೂರು ತಿಂಗಳಿಂದ S C P T S P separate ಕೊಡಿ, ಅದಾದ್ಮೇಲೆ ಜನರಲ್ ಬೇರೆ ಜನರಲ್ಗೆ ನೀವು ಕೊಡಿ ಅಂತ ಆದೇಶ ಮಾಡಿ ಅದಕ್ಕೂ ಹೋರಾಟ ಮಾಡಿ ನಾವು ಕಂಪ್ಲೇಂಟ್ ಮಾಡಿದೀವಿ. ಈಗ ನಮ್ಮನ್ನ ಡಿವೈಡ್ ಮಾಡಕ್ ಬರಬೇಡಿ, ನಾವು ಇಪ್ಪತ್ತು ಸಾವಿರ ಜನ ಇದ್ದೀವಿ, ಇಪ್ಪತ್ತು ಸಾವಿರ ಜನ ಜಾತಿ ವಿಚಾರ ಬಂದೇ ಇಲ್ಲ ಇಲ್ಲಿವರೆಗೆ. ನಮ್ಮನ್ನ ಯಾಕೆ ಡಿವೈಡ್ ಮಾಡ್ತೀರಿ ನೀವು? ಹಿಂದೆ ಪದ್ಧತಿ ನೀವು ಕೊಡಬೇಕು ಅಂತ ಹೇಳಾದ್ಮೇಲೆ ಕಮಿಷನ್ ನಮ್ಮ ಮನವಿಗೆ ಒಪ್ಪಿ ಕ ಬರೆದಿದ್ದಾರೆ ಸರ್ಕಾರಕ್ಕೆ. ಸರ್ಕಾರ ನಮಗೆ ಪವರ್ ಇಲ್ಲ ಮಾಡೋಕ್ಕೆ, ಅದನ್ನು ಏನು ಫೈನಾನ್ಸ್ಗೆ ಕಳಿಸ್ಬೇಕು ಅಂತ ಫೈನಾನ್ಸಲ್ಲಿ ಕಳಿಸಿ ಡಿಲೇ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ನನಗೆ ತಿಳಿದ ಮಾಹಿತಿ ಪ್ರಕಾರ ಸರ್ಕಾರದಲ್ಲಿ ದುಡ್ಡಿಲ್ಲ, ಇದೊಂದು ಸಬೂಬು ಹೇಳ್ಕೊಂಡು ಆಟ ಆಡ್ತಾವ್ರೇನೋ ಒಂದು ಮನವರಿಕೆ ಆಗ್ತಾ ಇದೆ ನನಗೆ. ಅದರಿಂದ ಇನ್ನೊಂದು ವಾರ ಗಡುವು ಕೊಡ್ತೀವಿ ಅವ್ರಿಗೆ. ಒಂದು ವಾರದಲ್ಲಿ ಏನಾರ ನಮ್ಮ ಕಮಿಷನ್ ಬಿಡುಗಡೆ ಆಗದೆ ಇದ್ರೆ, ನಮ್ಮ ಇ ಕೆ ವೈ ಸಿ ಬಿಡುಗಡೆ ಆಗದೆ ಇದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ, ಎತ್ತುವಳಿಯನ್ನು ನಿಲ್ಲಿಸ್ತೀವಿ ನಾವು. ಮತ್ತೆ ನಿಮ್ಮ ಇದರಿಂದ ಮಾಧ್ಯಮದ ಮುಖಾಂತರನೇ ಬರ್ತಾ ಇದೆ, ಮಾನ್ಯ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಸಾಹೇಬರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಅಕ್ಕಿ ಲಭ್ಯ ಇದೆ, ನೀವು ಮೂವತ್ನಾಲ್ಕು ರೂಪಾಯಿ ಅಲ್ಲ ಬರೀ ಇಪ್ಪತ್ತೆಂಟು ರೂಪಾಯಿ ಕೊಡಿ, ನಾವು ಇಪ್ಪತ್ತೆಂಟು ರೂಪಾಯಿ ಅಕ್ಕಿ ಕೊಡ್ತೀವಿ ಅಂತ ಅಂದ್ರೆ ಒಂದ್ ತಿಂಗಳಿಂದ ಸ್ಟೇಟ್ಮೆಂಟ್ ಕೊಡ್ತಾವ್ರೆ, ಇವರು ಆಸಕ್ತಿ ತೋರ್ತಾ ಇಲ್ಲ. ಹೌದು, ದುಡ್ಡು ಕಟ್ಟಿ ಅಂತ ಹೇಳಿದ್ದಾರೆ. ಈಗ ಐದು ಕೆಜಿ ಈಗ ಕೊಡ್ ಈಗ ಕೊಡ್ತಾ ಇದ್ದಾರೆ. ಈಗ ಎಂಬತ್ಮೂರು ಕೋಟಿ ಜನಕ್ಕೆ ಇಡೀ ದೇಶಾದ್ಯಂತ ಫ್ರೀ ಅಕ್ಕಿನ ಐದು ಕೆಜಿ ಕೊಡ್ತಾ ಇದ್ದಾರೆ. ಈಗ ಕೊಡ್ತಾ ಇರೋದು ಅವ್ರದೇ, ರಾಜ್ಯ ಸರ್ಕಾರದ ಏನೂ ಇಲ್ಲ, ಇಡೀ ದೇಶಕ್ಕೆ ಕೊಡ್ತಾ ಇದ್ದಾರೆ. ಅದಲ್ದೇನೆ ನಾನು ಈ ಕಮಿಷನ್ ಜಾಸ್ತಿ ಮಾಡಬೇಕು ಅಂತ ಒತ್ತಾಯ ಮಾಡಿದಾಗ ನಾನು ಐದು ರಾಜ್ಯಕ್ಕೆ ನಾನೇ ಹೋಗಿ ಮನವಿ ಮಾಡಿ ಅಲ್ಲಿಂದ ಮಾಹಿತಿ ಎಲ್ಲ ತಗೊಂಡಿದ್ದೀನಿ. ಪಕ್ಕದಲ್ಲಿ ಗೋವಾದಲ್ಲಿ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಕ್ವಿಂಟಾಲ್ಗೆ.
ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ ಎ ಪಿ ಎಲ್ಗೆ ಹತ್ತು ರೂಪಾಯಿ ರೇಟ್ನಲ್ಲಿ, ಎಂಟು ರೂಪಾಯಿ ರೇಟಲ್ಲಿ ಐದು ಕೆ ಜಿ ಗೋಧಿ ಕೊಡ್ತಾ ಇದ್ದಾರೆ ಕಾರ್ಡ್ದಲ್ದೇನೆ, ಕೇಂದ್ರ ಸರ್ಕಾರದ ಅಲ್ದೇನೆ. ತೆಲಂಗಾಣದಲ್ಲೂ ತೆಲಂಗಾಣದ ರಾಜ್ಯದಲ್ಲಿ ಪಕ್ಕದ ರಾಜ್ಯ ಆರು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಐದು ಕೆ ಜಿ ಗೋಧಿ ಕೊಡ್ತಾ ಇದ್ದಾರೆ, ಒಂದು ಅರ್ಧ ಕೆ ಜಿ ಸಕ್ಕರೆ ಕೊಡ್ತಾ ಇದ್ದಾರೆ ಕಾರ್ಡ್ದಾರರಿಗೆ. ಕೇರಳದಲ್ಲಿ ಗೊತ್ತಿದೆಯಲ್ಲ, ನೂರ ಎಂಬತ್ತು ರೂಪಾಯಿ ಕಮಿಷನ್ ಕೊಡ್ತಾ ಇದ್ದಾರೆ, ನಾಲ್ಕು ವೆರೈಟಿನ ಕೊಡ್ತಾ ಇದ್ದಾರೆ. ಎ ಪಿ ಎಲ್ ಅಕ್ಕಿ ಬರೀ ನಾಲ್ಕು ರೂಪಾಯಿ ಕೊಡ್ತಾ ಇದ್ದಾರೆ, ನಾಲ್ಕು ನಾಲ್ಕು ಕೆ ಜಿ ಅಕ್ಕಿನ ಕಮಿಷನ್. ತೆಲಂಗಾಣದಲ್ಲಿ ಈಗ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಈಗ ಅವರು ಈ ಚುನಾವಣೆಯಲ್ಲಿ ಮುನ್ನೂರು ರೂಪಾಯಿ ಮಾಡ್ತೀವಿ ಅಂದವ್ರೆ. ಈಗೇನು ನೂರ ಅರವತ್ತು ನೂರ ಎಪ್ಪತ್ತು ಕೊಡ್ತಾ ಇರಬೇಕು. ನಮಗೆ ನೂರ ಇಪ್ಪ ಇಪ್ಪತ್ನಾಲ್ಕು ಬರ್ತಾ ಇತ್ತು. ಅದನ್ನು ನಾವು ಸ್ಟ್ರೈಕ್ ಮಾಡಾದ್ಮೇಲೆ ಒಪ್ಕೊಂಡು ಈಗ ನೂರೈವತ್ತು ರೂಪಾಯಿ ಮಾಡಿದ್ರೆ ಅದೇ ದುಡ್ಡು ಇನ್ನೂವರೆಗೂ ಬಿಡುಗಡೆ ಆಗಿಲ್ಲ ನಮಗೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.